ನಿಮ್ಮ ಬಗ್ಗೆ ಎಲ್ಲ ಕೇಳ್ತಿದ್ದೆ, ಸತ್ಯ ಹೆಗಡೆ ಈಗ ಮಾತಾಡ್ತಾ ಇದ್ರು, ಯಾರ್ಯಾರ ಸಿನಿಮಾ ಒಳ್ಳೊಳ್ಳೆ ಸಿನಿಮಾ ಮತ್ತು ಪಾರ್ಟಿಸಿಪೇಟ್ ಮಾಡಿದಂಥ ಎಲ್ಲರೂ, ಎಲ್ಲ ಯಂಗ್ ಟೈಗರ್ಸ್ ಅಂತ ಕರಿಬೋದು. ಅಂದರೆ ಹಸಿವಿರುವಂಥ ಹುಲಿಗಳು ಬಿಡಲ್ಲ, ಬೇಟೆ ಆಡೇ ಆಡ್ತಾವೆ ಒಂದು ದಿವಸ. ಇದು ತುಂಬ ಕಡಿಮೆ ಅಂತ ಮಾತಾಡ್ತಾ ಇದ್ವಿ ನಾವು ನಿಮ್ಮ ಬಗ್ಗೆ ಕೇಳಿದಾಗ ನನಗೆ. ಯಾಕಂದರೆ ಇದು ಒಂದು ಒಂದು ವೆರಿ ಪ್ರೀಶಿಯಸ್ ಸ್ಟೇಜ್ ಆಗತ್ತೆ. ಯಾಕಂದರೆ ಗೊತ್ತಿಲ್ಲ, ನಾ ನಿಮ್ಮಲ್ಲಿ ಯಾರೋ ತುಂಬ ಒಂದಷ್ಟು ಜನ ದೊಡ್ಡ ದೊಡ್ಡ ಡೈರೆಕ್ಟರ್ಗಳಾಗ್ತೀರಾ, ಮ್ಯೂಸಿಕ್ ಡೈರೆಕ್ಟರ್ ಆಗ್ಬೋದು, ಎಡಿಟರ್ಸ್ ಆಗ್ಬೋದು, ಅಥವಾ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಕಲಾವಿದರಾಗಿ ಆ, ಮೆರೆಯುವಂಥ ಎಲ್ಲ ಸಾಧ್ಯತೆಗಳು, ಅದರ ಲಕ್ಷಣಗಳು ಕಾಣ್ತಾ ಇದೆ ಇಲ್ಲಿ. ನಾನು ಈಗ ಒಂದೆರಡು ಮೂರು ಸಿನಿಮಾದ ವಿಷಯಗಳನ್ನು ಕೇಳಿದೆ ಸತ್ಯ ಹೆಗಡೆ ಅವ್ರ ಹತ್ರ, ಖುಷಿ ಅನ್ನಿಸ್ತಾ ಇತ್ತು. ನಾನು ಮಾಸ್ತಿ ಎಲ್ಲಾನು ವೇದಿಕೆ ಮೇಲೆ ಮುಂದೆ ಕೂತಿರುವಂಥ ಎಲ್ಲ ಹಿರಿಯ ನಿರ್ದೇಶಕರು ಮತ್ತು ನಮ್ಮೆಲ್ಲರ ಪ್ರೀತಿಯ ಚಾಮಯ್ಯ ಮೇಷ್ಟ್ರ ಬಗ್ಗೆ ನಾವು ಹೇಳದೇ ಇರೋಕ್ಕೆ ಆಗ ನನ್ನ ಪ್ರೀತಿಯ ಮೇಷ್ಟ್ರು ಅವರು ಇಲ್ಲಿಗೆ ಬರೋದಕ್ಕೆ ಯಾವಾಗಲೂ ನನ್ನ ಮತ್ತು ಸತ್ಯ ಹೆಗಡೆಯ ಒಂದು ಕನೆಕ್ಷನ್ ಇರುತ್ತೆ, ನಾನು ಮತ್ತು ಮೇಷ್ಟ್ರದು. ಇದೇ ದುನಿಯಾ ಮಾಡಿದಾಗ ನನಗೆ ಅವಾರ್ಡು ಯಾಕೆ ಕೊಡಬೇಕು ಕೊಡಬಾರ್ದು ಅಂತ ಒಂದು ತಂಡ ಮಾತಾಡಿದಾಗ ನನ್ನ ಪರಿಚಯನೇ ಇರಲಿಲ್ಲ. ಯಾಕೆ ಕೊಡಬೇಕು ಅಂತ ವಾದ ಮಾಡಿ ನನಗೆ ಬೆಸ್ಟ್ ಆ್ಯಕ್ಟರ್ ಅವಾರ್ಡ್ ಕೊಡ್ತಂತ ನಮ್ಮ ಮೇಷ್ಟ್ರು, ನನಗೆ ಅವ್ರು ಯಾರು ಅಂತಲೇ ಗೊತ್ತಿರಲಿಲ್ಲ. ಅವ್ರು ಅವ್ರನ್ನ ಅವಾಗ ನೋಡಿದ್ದೆ, ಅವರು ಕಾಲೇಜ್ನಲ್ಲಿ ಅವರ ಅವರು ಇನ್ನೂ ಸಖತ್ ಸ್ಟೈಲಿಶ್ ಆಗಿ, ಇವಾಗಲೂ ಸ್ಟೈಲಿಶ್ ಆಗಿದ್ದಾರೆ. ಅವಾಗ ಇನ್ನೂ ಮೊನ್ನೆ ರೇಗಿಸ್ದೆ ಫೋನ್ ಮಾಡಿ ಕರೆದಾಗ. ಕಾಲೇಜ್ನಲ್ಲಿ ಓಡಾಡ್ತಿದ್ರು. ಮತ್ತು ಅವ್ರ ಮನೆ ನನ್ನ ಸ್ನೇಹಿತರ ಮನೆ ಕೆಳಗಡೆಯಲ್ಲಿ ಒಂದು ಕಡೆ ಬಾಡಿಗೆಗಿದ್ರು. ಅವಾಗ ಅವ್ರ ಮನೆ ಒಳಗಡೆ ಹೋಗಿ ಟ್ರೈ ಮಾಡ್ತಿದ್ದೆ, ನಮ್ಮಂಥವ್ರನ್ನ ಸೇರ್ಸಲ್ಲ ಬಿಡು ಅಂತ. ಅದು ಎಷ್ಟೋ ಸರಿ ರಿಜೆಕ್ಟ್ ಆಗಿತ್ತು. ಆದರೆ ಅವರೇ ಮುಂದೆ ನಿಂತು ನನಗೆ ಯಾಕೆ ಕೊಡಬೇಕು ಅನ್ನೋ ಒಂದು ವಾದ ನಡೆದಾಗ, ಇಲ್ಲ ಅದೇ ಹುಡುಗನ ಕೊಡಬೇಕು ಅಂತ ಅವಾರ್ಡ್ ಕೊಡಿಸಿದಂಥ ನಿಮ್ಮ ಈ ಋಣ ನಾನು ಮರೆಯೋಕ್ಕಾಗೋದಿಲ್ಲ. ಅಟ್ the same time ಸತ್ಯ ಹೆಗಡೆನ ನಾನು ಮರೆಯೋಕ್ಕಾಗಲ್ಲ. ಮೊದಲನೇ ಸರಿ ಅವರು ಫಸ್ಟ್ ಸಿನಿಮಾ ಅಲ್ವಾ ಸತ್ಯ ತಾವು ಮಾಡಿದ್ದು? ಫಸ್ಟ್ ಸಿನಿಮಾ ನನಗೆ ಕ್ಯಾಮ್ರಾಮನ್ ಆಗಿ ತೆಗೆದು ನನಗೆ ಇವತ್ತು ಜ್ಞಾಪಕ ಇದೆ. ನಾನು ಸೂರಿ ಹೋದ್ವಿ. ಸೂರಿ ಹೋದ್ರೆ ನಾನು ಚಿಕ್ಕ ಚಿಕ್ಕ ಹೇರ್ ಕಟ್ ಮಾಡ್ಕೊಂಡಿದ್ದೆ. ಸತ್ಯ ಬದಲು ಸತ್ಯ ಬಂದು ಕಾಫಿ ಕುಡಿತಾ ನಿಂತರು. ನಾನು ಸೂರಿಗೆ ಹೇಳ್ಕೊಟ್ಟೆ, ಗುರು ದೇವರೇ ನಾನು ನಾನು ಹೀರೋ ಅಂತ ಹೇಳ್ಬೇಡ, ಸುಮ್ಮನೆ ಸುಮ್ಮನೆ ಅಂತ. ಸೂರಿ ಅಂದ, ಏಯ್ ಯಾಕೋ ಯಾಕೋ ಹೇಳ್ಬಾರ್ದು ಅಂತ. ಬೇಡ ಗುರು ಬೇಡ ಅಂದ್ಬಿಟ್ರೆ ಏನು ಮಾಡೋಣ ಆಮೇಲೆ ಸುಮ್ಮನೆ ನಾನು ಸೈಡಿಗೆ ಹಿಂಗೆ ತಿರ್ಕೊಂಡೆ ಹಿಂಗೆ. ಸತ್ಯ ಅಲ್ಲಿಗೆ ಒಂದು ನಾಲ್ಕೈದು ಸತಿ ಕತೆ ಕೇಳಿ ಹೀರೋ ಯಾರು ಹೀರೋ ಯಾರು ಹೀರೋ ಯಾರು ಅಂತ ಜ್ಞಾಪಕ ಇದೆ ಸತ್ಯ. ಹೋಟೆಲ್ ಚಕ್ರ ಅಂತ, ಅಲ್ಲಿ ನಮ್ಮ ಬದುಕಿನ ಚಕ್ರ ಬದಲಾಯಿಸಿದ ಹೋಟ್ಲ್ ಅದು.
ಎಲ್ಲ ಅರ್ಧ ಕಾಫಿ ಕುಡಿತಾ ಮಾತಾಡ್ತಿದ್ವಿ. ಅವಾಗ ಸತ್ಯ ನಾನು ಹೆಂಗೋ ಪುಣ್ಯಕ್ಕೆ ಅವತ್ತು ಸೂರಿ ಹೇಳಲಿಲ್ಲ. ನಾನು ಹೇಳಿದೆ, ಗುರು ಹೇಳಿ ಹೇಳ್ಬಿಟ್ಟು ಆಮೇಲೆ ಆಮೇಲೆ ನಂಗೆ ತೆಗೆದೇ ಹೋದ್ರೆ ಕಷ್ಟ ಅವರು. ಯಾಕಂದ್ರೆ ಅವರು ಒಂದು ಸಿನಿಮಾ ಅಂದರೆ ಒಂದು ಒಳ್ಳೆ ಹೀರೋಗೆ ಮಾಡ್ಬೇಕಂತ ಎಲ್ರಿಗೂ ಆಸೆ ಯಾವಾಗಲೂ ಇರುತ್ತೆ. ಸೊ ಹಾಗೆ ಸತ್ಯನ ನಾನು ಮರೆಯೋಕ್ಕಾಗಲ್ಲ. Thank you very much ಸತ್ಯ, ಇವತ್ತು ತುಂಬ ಖುಷಿ ಆಯಿತು. ಆದರೆ ಒಂದು ಬೇಸರ ಇದೆ ಸತ್ಯ, ನಿಮ್ಮ ಯೂಟ್ಯೂಬ್ ಚಾನಲ್ ನೋಡಿದೆ, ನಂದು ಫೋಟೋ ಹಾಕಿಲ್ಲ ನೀವು. ನನ್ನ ಮೊದಲನೇ ಸಿನಿಮಾ ಮಾಡಿ ಮಿಕ್ದವ್ರದ್ದೆಲ್ಲರದು ಫೋಟೋ ಹಾಕಿದ್ದೀರಾ. ಒಂದು ಕರೆಕ್ಷನ್ ಮಾಡ್ಕೊಳ್ಳಿ ದಯವಿಟ್ಟು. ನೆಕ್ಸ್ಟ್ ಫೆಸ್ಟಿವಲ್ ಬಂದಾಗ ನನ್ನ ಫೋಟೋ ಇರಬೇಕು ಸತ್ಯ. ಇಲ್ಲ, ನೀವು ಹಾಕ್ಬೇಕಾಗಿದ್ದು ನಂದು. ನಾನು ಮೊದಲನೇ ಸಿನಿಮಾ ಮಾಡಿ ದುನಿಯಾ ಅಂತ ನೋಡಿದ್ರೆ ನೀವು ದುನಿಯಾ ಮಾಡಿದಿರ, ಮಾಸ್ತಿ ಗುಡಿ ಮಾಡಿದಿರ, ಇನ್ನೊಂದು ಎರಡು ಮೂರು ಸಿನಿಮಾಗಳು ನನ್ನ ಜೊತೆ ಮಾಡಿದಿರ ಸತ್ಯ. ಸೊ ನನ್ನ ನನ್ನ ಪ್ರಾಬ್ಲಮ್ ಇದೆ, ಎದುರುಗಡೆ ಕೇಳ್ಬಿಡ್ತೀನಿ. ಸೊ ಹಂಗಾಗಿ ನಾನು ಎಲ್ಲೂ ಸ್ಟೇಜ್ ಮೇಲೆ ಹತ್ತಲ್ಲ ಅಂತ ಹೇಳ್ತೀನಿ. ಇವ್ರು ಯಾರು ಬಿಡಲ್ಲ ನನ್ನ, ಕರೆದು ಬಿಡ್ತೀರಾ ಹಿಂಗೆ. ಸೊ ಸತ್ಯ, ನೆಕ್ಸ್ಟ್ ಟೈಮ್ ನನ್ನ ಫೋಟೋ ಯೂಸ್ ಮಾಡಿ ದಯವಿಟ್ಟು. ಏನಕ್ಕೋಸ್ಕರ ಬರೀ ಇನ್ಸ್ಪೈರ್ ಆಗಲಿ ಅಂತ ಅಷ್ಟೇ. ಹೆಂಗೆ ಅವತ್ತಂತೂ ಹೀರೋ ಯಾರು ಅಂತ ಕೇಳಲಿಲ್ಲ, ಅಟ್ಲೀಸ್ಟ್ ಇನ್ಸ್ಪೈರ್ ಆಗಲಿ, ಏ ನನ್ನ ಅವರಂಗೆ ನಾನು ಇದ್ದೀನಿ, ನಾನು ಏನೋ ಮಾಡ್ತೀನಿ ಅಂತ. ಸಿನಿಮಾ ಮಾಡಿದಂಥ ಎಲ್ಲ ಎಲ್ಲ ಯುವ ಪ್ರತಿಭೆಗಳು ಏನಿದ್ದೀರಾ ಇಲ್ಲಿ, ನಿಮ್ಮೆಲ್ಲರಿಗೂ ಒಂದು ರಿಕ್ವೆಸ್ಟ್ ಇದೆ. ತಾವ್ಯಾರು ಗೆಲ್ತೀರಾ ಅದನ್ನು ತಲೆಗೆ ತಗೋಬೇಡಿ. ಇದು ಗೆಲುವಲ್ಲ, ಇದು ನೀವು ಕಟ್ಟುವಂಥ ಮಾ ಅರಮನೆಯ ಮೊದಲನೇ ಇಟ್ಟಿಗೆ ಇಡೋದಕ್ಕೋ ಅಥವಾ ಆ ಪಾಯ ತೋಡೋದಕ್ಕೋ ಮೊದಲನೇ ಕಲ್ಲಿಡೋದಕ್ಕೆ ಸುಮ್ಮನೆ ಕೆತ್ತಿದ್ದೀವಿ ಅಂತ ಅನ್ಕೊಳ್ಳಿ, ಒಂದು ಪೂಜೆ ಮಾಡಿದ್ದೀವಿ ಅನ್ಕೊಳ್ಳಿ, ಆ ಭೂಮಿ ಪೂಜೆ ಅನ್ಕೊಳ್ಳಿ. ಆ ಭೂಮಿ ಪೂಜೆಗೆ ಇಬ್ಬರು ದೊಡ್ಡ ಆಶೀರ್ವಾದ ಮಾಡುವಂಥ ಮೇಷ್ಟ್ರು ಮತ್ತೆ ಸತ್ಯ ಹೆಗಡೆ ಅವ್ರು ನಿಂತು ಪೂಜೆ ಮಾಡಿದ್ದಾರೆ ಅನ್ಕೊಳ್ಳಿ. ಸೊ ಹಂಗಾಗಿ ತಲೆಗೆ ತಗೊಳ್ಳೋದಕ್ಕಿಂತ ಹೆಚ್ಚಾಗಿ ಮತ್ತಷ್ಟು ಕೆಲಸ ಮಾಡೋದಕ್ಕೆ ಯೋಚನೆ ಮಾಡಿ. ಯಾಕಂದರೆ ಇವತ್ತು ನಿಮಗೆ ಹತ್ತು ನಿಮಿಷ ಇಪ್ಪತ್ತು ನಿಮಿಷ ನೀವೇನು ಈ ಶಾರ್ಟ್ ಮೂವೀಸ್ ಅಂತ ಮಾಡಿದ್ದೀರಾ, ಇದು ಶಾರ್ಟ್ ಮೂವೀಸ್ ಮತ್ತು ಲಾಂಗ್ ಮೂವೀಸ್ ನಂಗೆ ಅರ್ಥ ಗೊತ್ತಾಗ್ತಾ ಇಲ್ಲ. ಶಾರ್ಟ್ ಮೂವೀಸ್ ಲಾಂಗ್ ಮೂವೀಸ್ ಅಂದರೆ ಏನು ಅಂತ. ಯಾಕೆಂದರೆ ಇವತ್ತು ಸೈನೈಡು ಇಷ್ಟೇ ಉದ್ದ ಇರುತ್ತೆ, ಅದು ಭಾರಿ ಡೇಂಜರಸ್ ಅದು. ಸೊ ಹಂಗಾಗಿ ಶಾರ್ಟ್ ಮೂವೀಸ್ಗೂ ಅದೇ ಶಕ್ತಿ ಇದೆ, ಲಾಂಗ್ ಲಾಂಗ್ ಮೂವೀಸ್ಗೂ ಅದೇ ಶಕ್ತಿ ಇರುತ್ತೆ. ಸೊ ಹಾಗಾಗಿ ನಾವೆಲ್ಲ ಒಂದೇನೆ. ಸೊ ಹಾಗಾಗಿ ಶಾರ್ಟ್ ಮೂವೀಸು ಲಾಂಗ್ ಮೂವೀಸು ಅನ್ನೋಕ್ಕಿಂತ ನನಗೆ ಗೊತ್ತಿಲ್ಲ, ಅದನ್ನು ಬೇರೆ ಏನಾದರೂ ಅನ್ಸಿದ್ರೆ ದಯಮಾಡಿ ಅದನ್ನು ಟ್ರೈ ಮಾಡಿ. ಈಗ ನಮ್ಮ ಎಷ್ಟೋ ಸಿನಿಮಾ ಸೋತಿರೋ ಸಿನಿಮಾಗಳಿಗಿನ್ನ ಚೆನ್ನಾಗಿರೋ ಸಿನಿಮಾಗಳು ಇದರಲ್ಲಿ ಇರ್ಬೋದು. ನಾನೀಗ ಮೇಷ್ಟಿಗೆ ಸತ್ಯ ಅವ್ರಿಗೆ ಕೇಳಿದೆ, ನನಗೊಂದು ಸಿನಿಮಾಗಳು ಕಳಿಸ್ಕೊಡಿ, ನಾನು ಆ ಸಿನಿಮಾಗಳು ನಾನು ನೋಡ್ತೀನಿ ಅಂತ. ಯಾಕೆಂದರೆ ನಾನು ಮುಂದೆ ಮಾಡಕ್ಕೆ ಹೊರಟಿರುವಂಥ ಸಿನಿಮಾದಲ್ಲಿ ನನಗೊಂದು ಒಂದು ಅಷ್ಟಲ್ಲ, ಎಷ್ಟೊಂದು ಜನ ಹೊಸ ಕಲಾವಿದರು ಬೇಕು. ಸೊ ಹಾಗಾಗಿ ನನಗೆ ಅದು ಎಲ್ಲ ಕಳಿಸ್ಕೊಡಿ ಅದನ್ನು. ಆಮೇಲೆ ನಾನು ಬರ್ತೀನಿ ನಿಮ್ಮ ಟೆಂಟ್ ಸಿನಿಮಾಗೆ.
ಎಲ್ಲ ಕಲಾವಿದರನ್ನು ಮೀಟ್ ಮಾಡ್ತೀನಿ. ನಮಗಿನ್ನ ಜಾಸ್ತಿ ಅಪ್ಡೇಟೆಡ್ ಹುಡುಗರು ಇದ್ದಾರೆ ಇವತ್ತು. ಬೇರೆ ಬೇರೆ ಆ, ಒಳ್ಳೆ ಎನರ್ಜಿ ಮತ್ತು ಒಳ್ಳೆ ಪ್ರತಿಭೆ ಇರುವಂಥವ್ರು, ಹೆಚ್ಚಿಗೆ ಟೆಕ್ನಾಲಜಿ ತಿಳ್ಕೊಂಡಿರೋರೆಲ್ಲ ಇರ್ತೀರಾ ಇಲ್ಲಿ. ಅದಕ್ಕೆ ನನಗೆ ಅವಕಾಶ ಮಾಡಿಕೊಡಿ ಮೇಷ್ಟ್ರೆ, ನಾನು ಬರ್ತೀನಿ. ಮತ್ತು ಇಲ್ಲಿ ಗೆದ್ದಂಥ ಸಿನಿಮಾಗಳು ನನಗೆ ಕಳಿಸ್ಕೊಡಿ, ನಾನು ದಯಮಾಡಿ ನೋಡ್ತೀನಿ ಅದನ್ನು. ಅದನ್ನು ಹೊರತುಪಡಿಸಿ ಇವತ್ತು ಇದು ನಿಮ್ಮ ಗೆಲುವು ಅಂದ್ಕೊಳ್ಳೋಕ್ಕಿಂತ ಹೆಚ್ಚಾಗಿ ನೀವು ಮೊದಲನೇ ಮಾರ್ಕ್ ಹಾಕ್ಕೊಂಡಿದ್ದೀರ ಅಂದ್ಕೊಂಡು ಇದರ ಮೇಲೆ ಈ ಪ್ರಪಂಚದ ಮೇಲೆ ಯಾರೂ ಕಟ್ಟದೇ ಇರುವಂಥ ಒಂದು ಬಿಲ್ಡಿಂಗ್ ನಾನು ಕಟ್ತೀನಿ ಅಂದರೆ ಇಷ್ಟು ಜನದಲ್ಲಿ ಒಬ್ರು ಕಟ್ಟೆ ಕಟ್ತೀರಾ, ಹಂಡ್ರೆಡ್ ಪರ್ಸೆಂಟ್ ಕಟ್ತೀರಾ. ಇದ್ರೆ ಯಾರಾದ್ರೂ ಒಬ್ರು ಕಟ್ಟೆ ಕಟ್ತೀರಾ. ಆ ಶಕ್ತಿ ನಿಮ್ಮಲ್ಲೇ ಇರುತ್ತೆ, ನಿಮ್ಮ ಮನಸ್ಸಾಕ್ಷಿ ಮಾತಾಡ್ತಾ ಇರತ್ತೆ, ನಿಮ್ಗೆ ಅದನ್ನು ತಿಳಿಸ್ತಾ ಇರತ್ತೆ. ಪದೇ ಪದೇ ಅನ್ಕೊಳ್ಳಿ, ಅದಾಗಲಿ. ನಾವೇನು ನೋಡ್ತೀವೋ, ನಾವೇನು ಯೋಚನೆ ಮಾಡ್ತೀವೋ ಅದೆಲ್ಲವೂ ಆ, ಸತ್ಯವಾಗಿ ಬರಬೇಕು ಅಂದರೆ ನಮ್ಮ ಯೋಚನೆಗಳು ತುಂಬ ಚೆನ್ನಾಗಿರಬೇಕು. ಸೊ ಹಂಗಾಗಿ ಆ, ತಮ್ಮೆಲ್ರಿಗೂ ಒಳ್ಳೇದು ಬಯಸ್ತಾ ಈ ಟೆಂಟ್ ಸಿನಿಮಾ ಮತ್ತು ಸತ್ಯ ಹೆಗಡೆ ಅವ್ರಿಗೆ ಆಲ್ the best ಹೇಳ್ತಾ, ಬಂದಂಥ ನನ್ನೆಲ್ಲ ಫೇವ್ರೆಟ್ ಡೈರೆಕ್ಟರ್ಸ್ ಇಲ್ಲೆಲ್ಲ ಕೂತಿರೋರು, ಪವನ್ ಸರ್ ಆಗ್ಬೋದು, ಆಮೇಲೆ ನನ್ನ ಫೇವ್ರೆಟ್ ಕೈರಾಮ್ ವಾಸಿ ಇದ್ದಾರೆ. ಅವ್ರು ನಾನು ಯಾವುದೇ ಸರ್ ನನಗೆ ನೀವೇ ಇಂಟರ್ವ್ಯೂ ಮಾಡಬೇಕು ಅಂತ ಕೇಳ್ತಿದ್ದೆ ನಾನು. ಅವರು ಮತ್ತು ಈಗ ಚ ಚೇತನ್ ಅವರಿದ್ದರು, ಅವರು ಹೊರಟ್ಬಿಟ್ರು ಅಂತ ಕಾಣುತ್ತೆ, ಚೈತನ್ಯ ಅವರು. ಇವರೆಲ್ಲ ನನ್ನ ಫೇವ್ರೆಟ್ ಡೈರೆಕ್ಟರ್ಸ್. ಇಂಡಿ ಸರ್, ಈಗ ನಮ್ಮ ಇಂಡಿಯನ್ ಸಿನಿಮಾ ಹಿಸ್ಟ್ರಿಯಲ್ಲಿ ತುಂಬ ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಿ ನಮ್ಮ ನ್ಯಾಷನಲ್ ಲೆವೆಲ್ಗೆ ನ್ಯೂಸ್ ಮಾಡಿದಂಥ ನಮ್ಮ ಪವನ್ ಅವರಾಗ್ಬೋದು. ನಾನು ಯಾವತ್ತೂ ತಮ್ಮೆಲ್ಲ ಇದನ್ನು ಮರೆಯೋಕ್ಕಾಗಲ್ಲ. ನಾನು ಯಾವಾಗಲೂ ಅನ್ಕೋತಿದ್ದೆ, ಹೌದಲ್ವಾ, ನಮ್ಮಲ್ಲೂ ಇಂಥ ಶಕ್ತಿಗಳಿದ್ದಾವೆ ಅಂತ. ಈ ಥರ ಎಷ್ಟೋ ಜನ ಒಳ್ಳೆ ಒಳ್ಳೆ ಡೈರೆಕ್ಟರ್ಗಳಾಗಿ, ಒಳ್ಳೆ ಒಳ್ಳೆ ಆ್ಯಕ್ಟರ್ಗಳಾಗಿ ನಿಮ್ಗೆ ಯಾವಾಗಲೂ ಒಂದೇಳ್ಬಲ್ಲೆ, ಎಲ್ಲೂ ಸೋತಿದ್ದೀನಿ ಅನ್ಕೋಬೇಡಿ, ಯಾವತ್ತೂ ಸೋತಿದ್ದೀನಿ ಅನ್ಕೋಬೇಡಿ. ನೀವು ಗುರಿ ಮುಟ್ಟೋವರೆಗೂ ಸ್ವಲ್ಪ ಕಡಿಮೆ ನಿದ್ದೆ ಮಾಡಿ ಅಷ್ಟೇ, ಸರಿ ಹೋಗುತ್ತೆ ಎಲ್ಲ. Thank you very much.
ಪಾಪ ಸೈಡಲ್ಲಿ ಹೋಗ್ತಿದ್ದವನ್ಗೆ ನೀನೇ ಬಂದು ಬೇಕು ಬೇಕು ಅಂತ ಗುದ್ದಿದ್ದು ಅಲ್ದೆ ಗಲಾಟೆ ಮಾಡಿ ನಿಂಗೆ ಪೊಲೀಸರು ಅರೆಸ್ಟ್ ಮಾಡ್ಲಿಲ್ವಾ? ನಿಂಗೆ ಭಯನೇ ಆಗ್ತಿಲ್ವಾ?
ಇಲ್ರಿ, ಏಳ್ನೂರ ಐವತ್ತು ರೂಪಾಯಿ ರೀ ಅಷ್ಟ.
ಏ ಬಹಳ ಕೆಲ್ಸ ಇಲ್ಲಪ್ಪ, ಒಂದೆರಡು ಗುಂಡಿ ತೆಗಿಬೇಕಷ್ಟೇ. ಮೇಸ್ತ್ರಿ ಬಂದೇನೆ, ಹೆಲ್ಪರ್ ಕೈ ಕೊಟ್ಟಿದ್ದಾನೆ, ಅವ್ನಿಗೆ ಹೆಲ್ಪ್ ಮಾಡಿದ್ರೆ ಸಾಕು ನೀನು.
ಹೇಳಿದ್ನಲ್ರಿ, ಸಂಜೆವರೆಗೂ ದೊಡ್ಸರಿ, ತೊಂದರೆ ಇಲ್ಲ.
ಹುಷಾರಾಗಿ ಮನೆಗೆ ಹೋದ್ಯಾ?
ಲೇ ನಂದಿ, ಅನ್ಯಾಯ ಕಣ ನಾನು ಬಾವೈದಂಗ್ ನೀನ್ ಮಾಡಿದ್ದು. ಅವ್ನ್ಗೆ ಹೆಂಡತಿ ಆಗ್ತಿದ್ದ ಹುಡ್ಗಿ ನೀನ್ ಸೆಟ್ ಮಾಡ್ಕೊಂಡು.
ಎಷ್ಟು ಜನ ನಾಮಿನೇಟ್ ಆಗಿದ್ರು?
ಸರ್, ಸುಮಾರು ಐದಾರು ಜನ.
ನಾಲ್ಕೈದು, ಏಳು ಜನ. ಮಂಜು ಮುಲಾರ್, ಆಡು ಆನೆಯ ನುಂಗಿ.
ಮಂಜು ಮುಲ್ಲರ್ ಅವ್ರಿಗೆ best actor male Cinimini twenty twenty four award ಬಂದಿದೆ. ನಮ್ಮೆಲ್ಲರ ಪ್ರೀತಿಯ ಸ್ಯಾಂಡಲ್ವುಡ್ ಸಲಗ ದುನಿಯಾ ವಿಜಯ್ ಸರ್ ಈ ಪ್ರಶಸ್ತಿಯನ್ನ ಕೊಡ್ತಾ ಇದ್ದಾರೆ.
Sure sure.
Congratulations ಮಂಜು ಅವರೇ. ಆಡು ಆನೆಯ ನುಂಗಿ ಚಿತ್ರಕ್ಕೆ ಮಂಜು ಅವರಿಗೆ ಬೆಸ್ಟ್ ಆಕ್ಟರ್ ಮೇಲ್ ಅವಾರ್ಡ್ ಸಿಕ್ಕಿದೆ. ಕಂಗ್ರ್ಯಾಚುಲೇಷನ್ಸ್.
ಏ, ಮಾತಾಡಪ್ಪ ನೀನು.
ನಮಸ್ತೆ ಎಲ್ಲರಿಗೂ. Sir, thank you sir, thank you sir. ನನ್ನ ಹೆಸರು ಮಂಜು ಮೂಲೆ. ನಂದು ಹಾವೇರಿ ಡಿಸ್ಟಿಕ್, ಹಾನಗಲ್ ತಾಲೂಕು. ಫಸ್ಟು ನಾನು ಬೆಸ್ಟ್ ಆ್ಯಕ್ಟರ್ ಅಲ್ಲ, ನಾನು ಆ್ಯಕ್ಟರ್ ಅಷ್ಟೇ. ಇಲ್ಲಿ ಎಷ್ಟೋ ಜನ ಬಂದಿದ್ದಾರಲ್ಲ, ಅವರೆಲ್ಲರ ಪರವಾಗಿ ನಾನು ತಗೋತಾ ಇದ್ದೇನೆ ಅಷ್ಟೇ, ಮತ್ತೇನಿಲ್ಲ.